ಇವತ್ತು ಮಾವಿನಹಣ್ಣು ಹಾಗೂ ಸೌತೆಕಾಯಿ ಹಾಕಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಕಾಯಿ, ಕರಿಬೇವಿನ ಸೊಪ್ಪು, ಒಂದೆರಡು ಹಸಿಮೆಣಸು ಹೆಚ್ಚಿರೋದು, ಒಂದು ಐದಾರು ಒಣಮೆಣಸು, ಎಳ್ಳು, ಜೀರಿಗೆ ಮೆಣಸು, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕೊತ್ತಂಬರಿ, ಅರಿಶಿನ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೌತೆಕಾಯಿ ಗದ್ದೆ ಸೌತೆ ಅಂತ ಹೇಳ್ತಾರಲ್ಲ, ಅದು ಕೈ ತೆಗೆದು ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಬಾಣಲಿ ತಗೊಂಡು ಎಳ್ಳು ಹುರ್ಕೊಳ್ತೀನಿ. ಮಾವಿನ ಹಣ್ಣು ಹುಳಿ ಮಾಡುವಾಗ ಹುರ್ಕೊಂಡಿದ್ವಲ್ಲ, ಅದೇ ಥರ. ಎಳ್ಳು ಸಿಡಿತಾ ಇದೆ, ಸಾಕು, ಇಷ್ಟ ಆದರೆ ತೆಕ್ಕೊಳ್ತೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಉದ್ದಿನಬೇಳೆ ಒಂದು ಸ್ಪೂನ್ ಹಾಕ್ಕೊಳ್ತೀನಿ. ಸಾಸಿವೆ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನು ಜೀರಿಗೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಸಾಸಿವೆ ಸಿಡಿತಾ ಇದೆ, ಈಗ ಮೆಣಸು ಹಾಕ್ಕೊಳ್ತೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತೀನಿ, ಜೀರಿಗೆ ಮೆಣಸು. ಈಗ ಕೊತ್ತಂಬರಿ ಹಾಕ್ಕೊಳ್ತೀನಿ, ಒಂದೂವರೆ ಸ್ಪೂನಷ್ಟು. ಸಾಕು, ಇದಾಗಿದೆ. ಒಂದು ಬಟ್ಲು ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಈ ಬಿಸಿಯಲ್ಲೇ ಒಂಚೂರು ಹುರ್ಕೊಳ್ತೀನಿ ಕಾಯನ್ನು. ಈಗ ಹೋಳು ಬೇಯಲಿಕ್ಕೆ ಹಾಕಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ತೆಂಗಿನೆಣ್ಣೆ. ಅದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕ್ಕೊಳ್ತೀನಿ. ಹಸಿಮೆಣಸು ಹಾಕ್ಕೊಳ್ತೀನಿ, ಕರಿಬೇವಿನ ಸೊಪ್ಪು, ಚೂರು ಅರಶಿನ. ಈಗ ಇದಕ್ಕೆ ಮಾವಿನ ಹಣ್ಣು ಹಾಕ್ಕೊಳ್ತೀನಿ. ಹೆಚ್ಚಿರೋ ಸೌತೆಕಾಯಿ ಹಾಕ್ಕೊಳ್ತೀನಿ. ಸೌತೆಕಾಯಿ ಹೋಳನ್ನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಬೇಕು, ಅದು ಹೋಳು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಉಪ್ಪು, ಬೆಲ್ಲ. ನಾನು ಆವಾಗಲೇ ಹೇಳಲಿಕ್ಕೆ ಮರ್ತಿದ್ದೆ, ಬೆಲ್ಲ ಬೇಕು. ಇದಕ್ಕೊಂದು ಎರಡಚ್ಚಷ್ಟು ಬೆಲ್ಲ ಬೇಕಾಗುತ್ತೆ. ಎಲ್ಲ ಹಾಕಿ ಬೇಯಲಿಕ್ಕಿಡಬೇಕು. ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ.
ಒಂದು ಮಿಕ್ಸಿ ಜಾರ್ ತಗೊಂಡು ಹುರಿದಿರೋ ಮಸಾಲೆ ಎಲ್ಲ ಹಾಕ್ಕೊಂಡು ರುಬ್ಕೊಳ್ತೀನಿ. ಎಳ್ಳು ಹಾಕಿ ರುಬ್ಕೊಳ್ಬೇಕು. ಇದು ತುಂಬ ಹಳೆ ಕಾಲದ ನಮ್ಮ ಮಲೆನಾಡು ಸ್ಪೆಷಲ್ಲು ಅಡುಗೆ. ರುಬ್ಬಿದ್ದಾಗಿದೆ. ಮಾವಿನಹಣ್ಣು ಸೌತೆಕಾಯಿ ಬೆಂದಿದೆ. ಸೌತೆಕಾಯಿ ತುಂಬ ಕರಗಿ ಬೇಯಬಾರ್ದು, ಒಂದು ಎಂಬತ್ತು ಪರ್ಸೆಂಟ್ ಬೆಂದರೆ ಸಾಕಾಗುತ್ತೆ. ಈಗ ಖಾರ ಹಾಕ್ಕೊಳ್ತೀನಿ. ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಳ್ತೀನಿ. ಒಂದು ಲೋಟದಷ್ಟು ಮಿಕ್ಸಿ ಜಾರ್ ತೊಳೆದು ಹಾಕಿದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಇದು ಒಂದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಸಾಂಬಾರು, ಚೆನ್ನಾಗಿರುತ್ತೆ ಅವಾಗ. ಆವಾಗ ಹೋಳು ಬೇಯಲಿಕ್ಕೆ ಉಪ್ಪು ಹಾಕಿದ್ದೆ, ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಬೇಕಾದವ್ರು ನೋಡಿ ಹಾಕ್ಕೊಳ್ಬೋದು. ಇದು ಸಿಹಿ ಮತ್ತು ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಸಾಂಬಾರು. ಇದು ಚೆನ್ನಾಗಿ ಒಂದು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಿದೆ. ಉಪ್ಪು ಖಾರ ಎಲ್ಲ ಹೋಳಿಗೆ ಹಿಡಿದ್ರೆ ಸಾಕಾಗುತ್ತೆ. ಇದೀಗ ಸಾಕು, ಸ್ಟವ್ ಆಫ್ ಮಾಡ್ತೀನಿ. ಮಲೆನಾಡು ಸ್ಪೆಷಲ್ ಸೌತೆಕಾಯಿ ಹಾಗೂ ಮಾವಿನ ಹಣ್ಣಿನ ಹುಳಿ ರೆಡಿಯಾಗಿದೆ. ಇದು ಸಂಡಿಗೆ ಮೆಣಸಿನ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.